Audio Jungle.
Sir, ತಮ್ಮ ಅಭಿಪ್ರಾಯಗಳು?
ಸರ್ವ ಜನಾಂಗದ ಶಾಂತಿಯ ತೂಟ ಅಂತ ಏನು ಅಂತಾರ, ಅದಕ್ಕೆ ಉದಾಹರಣೆ ಅಂತಂದ್ರೆ ಈ ಒಂದು ಜಾತ್ರೆ ಅಂತ ಅನ್ಬೋದು. ಸರ್ವರು ಬಹಳ ಪ್ರಾಮಾಣಿಕವಾಗಿ ಸರ್ವ ಜನಾಂಗದವರು ಕಲಿತು ಈ ಒಂದು ಕಾರ್ಯಕ್ರಮವನ್ನ ರವಿಯವರ ಅಧ್ಯಕ್ಷತೆಯಲ್ಲಿ ಬಹಳ ಶಿಸ್ತಿನಿಂದ ಈ ಕಾರ್ಯಕ್ರಮವನ್ನ ನಡೆಸ್ಕೊಂತ ಬಂದಿದ್ದೀವಿ. 20ನೇ ತಾರೀಕುವರೆಗೂ ಯಾವುದೇ ಕುಂದುಕೊರತೆಗಳು ಆಗದ ಹಾಗೆ ಈ ಸಮಿತಿಯವರು ಎಲ್ಲರೂ ಕೂಡಿ ಅಂತ ಈ ಜವಾಬ್ದಾರಿಯಿಂದ ನಾವು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಎಲ್ಲಾ ಜನಾಂಗದವರು ಈ ಒಂದು ಜಾತ್ರೆಯಲ್ಲಿ ವಿಶೇಷವಾಗಿ ಪಾಲ್ಗೊಂಡು ಈ ಜಾತ್ರೆಯಿಂದ ಒಂದು ಒಳ್ಳೆಯ ಮೆರುಗನ್ನು ತಂದು ತಂದು ಕೊಡ್ತಾ ಇದ್ದಾರೆ. ಅದು ಬಹಳ ಸಂತೋಷವಾಗಿದೆ. ಎಲ್ಲರೂ ಕೂಡ ಅಂತಲ್ಲಿ ಈ ಒಂದು ಜಾತ್ರೆಯಲ್ಲಿ ಅನ್ನಪ್ರಸಾದ ನಿರಂತರವಾಗಿ ಇರುತ್ತೆ. 20ನೇ ತಾರೀಕುವರೆಗೂ ಅನ್ನಪ್ರಸಾದ ನಿರಂತರವಾಗಿರುತ್ತೆ. ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಈ ತಾಯಿಯ ಪಾತ್ರ ಕೃಪೆಯಾಗಿ ತಾಯಿಯ ಆಶೀರ್ವಾದ ಪಡೆದುಕೊಂಡು ಪ್ರಸಾದ ಸ್ವೀಕಾರ ಮಾಡಿ ಹೋಗ್ಬೇಕಾಗಿ ತಮ್ಮಲ್ಲಿ ವಿನಂತಿ.